Surasundara Avinash.
ಆ ಅವಿನಾಶೇ ಬೇರೆ, ಈ ಅಸ್ತಿಕ್ ಅವಿನಾಶ್ ಶೆಟ್ಟಿನೇ ಬೇರೆ.
ಹ್ಞೂ ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತೆ ಅಂತ ಏನಾದರೂ ನಿಮಗೆ ಗೊತ್ತಿತ್ತಾ?
Already trained fifty days soldiers gun ಹಿಡ್ಕೊಂಡು ನಿಂತಿದ್ದಾರೆ.
ಹೌದು. ಹ್ಞೂ
ಇದ್ದಾರೆ ಅವ್ರು already trained fifty days soldiers gun ಹಿಡ್ಕೊಂಡು ನಿಂತಿದ್ದಾರೆ.
ಹೌದು. ಹ್ಞೂ
ಸುದೀಪ್ ಸರ್ಗೆ ಹೆಂಗ್ ಪ್ರಾಜೆಕ್ಟ್ ಆಗ ಆಗತ್ತೆ ಅನ್ನೋ ಒಂದು ಭಯ.
ಹ್ಞೂ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು, ಯಾರಾಗಬಾರ್ದು? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ public impact, ನಾನು ಸಮೀನಾ. ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟೆನ್ ಸಖತ್ ರಂಗೇರ್ತಾ ಇದೆ. ಈ ವಾರ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದ ಸುರಸುಂದರ ಅವಿನಾಶ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಬರ್ತಾ ಹಾಗೆ ಹೊರಗಡೆ ಬಂದಿಲ್ಲ, ಹೊಟ್ಟೆ ತುಂಬ ಕೇಕ್ ತಿನ್ಕೊಂಡು ಕಾರಲ್ಲಿ ರೌಂಡ್ ಹೊಡ್ಕೊಂಡು ಹೊರಗಡೆ ಬಂದಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ? ಬಿಗ್ ಬಾಸ್ ಗ್ರ್ಯಾಂಡ್ ಪ್ರೀಮಿಯರ್ ಆದಾಗ ಇವರು ಸುದೀಪ್ ಸರ್ ಜೊತೆ ಸ್ಟೇಜ್ನ ಶೇರ್ ಮಾಡಿಕೊಂಡ್ರು. ಹಾಗೆ ನೈಂಟಿ ಏಯ್ಟ್ ಡೇಸ್ ನಾನು ಬಿಗ್ ಬಾಸ್ ಮನೆಯಲ್ಲಿ ಪಕ್ಕಾ ಇದ್ದೇ ಇರ್ತೀನಿ ಅಂತಾನು ಹೇಳಿದರು. ಆದರೆ ಸಮ್ ರೀಸನ್ ಅವರು ರಿಜೆಕ್ಟ್ ಆಗಿ ಮತ್ತೆ ವಾಪಸ್ ಮನೆಗೆ ಬಂದರು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ, ಇವರು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇರೋದು ಇವ್ರ ಡ್ಯಾಡಿಗೆ ಹೇಳೇ ಇಲ್ವಂತೆ. ಏನಕ್ಕೆ, ಏನು ವಿಷಯ, ಇದರ ಬಗ್ಗೆ ಹಾಗೇನೆ ಬಿಗ್ ಬಾಸ್ ಜರ್ನಿಯ ಬಗ್ಗೆ ನಾವಿವತ್ತು ಅವಿನಾಶ್ ಹತ್ರ ಮಾತಾಡೋಣ ಬನ್ನಿ. ಹಾಗಿದ್ರೆ ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ನಾವು welcome ಮಾಡೋಣ. ಹಾಯ್ ಸುರಸುಂದರ ಅವಿನಾಶ್, ಹೇಗಿದ್ದೀರಾ?
ಹಲೋ ಮ್ಯಾಮ್, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ?
ಎಸ್,
ಸೊ ಈ ಹೆಸರು ಯಾರು ಕೊಟ್ಟಿದ್ದು ನಿಮಗೆ ಅಂತ ಹೇಳಿ, ಯಾಕಂದರೆ ನಿಮ್ಗೆ ನೋಡಿನೇ ಕೊಟ್ಟಿರ್ಬೋದು ಈ ಹೆಸರು, ಸುರಸುಂದರ ಅವಿನಾಶ್.
ಯಾವ ಹೆಸರು? <laughs> ತುಂಬ thanks ma'am, thanks for the compliment. Actually ಹೆತ್ತವರೇ ಇಟ್ಟಂತ ಹೆಸರು.
ಹಾಂ.
ಅಲ್ಲಿಗೊಂದು ಆ್ಯಕ್ಚುಲಿ ನಿಮ್ಮ ಅವಿನಾಶ್ ಅಂತ ಹೇಳಿದಾಗ ಒಂದು ದೇವರ ಹೆಸರು ಒಂದು ಅಲ್ಲಿ ಆ್ಯಡ್ ಆಗಿದೆ, ಅಸ್ತಿಕ್ ಅಂತ.
ಹ್ಞೂ
ನನ್ನ ಕರಾವಳಿ ಕಡೆ ಅಸ್ತಿಕ್ ಅಂತಾನೆ ಕರೆಯೋದು ಜಾಸ್ತಿ.
ಹ್ಞೂ
ಅಸ್ತಿಕ್ ಅಂತ ಒಂದು ದೇವರು, ಸುಬ್ರಹ್ಮಣ್ಯ ದೇವರು ಏನಿದೆ ಅವರ ಒಂದು ಇನ್ನೊಂದು ಯಾವುದೋ ಒಂದು ರೂಪದಲ್ಲಿ ಅಸ್ತಿಕ್ ಅಂತ ಬರುತ್ತೆ. ಸೊ Asthik Avinash Shetty ಅಂತ ಬರುತ್ತೆ.
ಹ್ಞೂ ಹಾಂ
ಬಟ್ ಅವಿನಾಶ್ ಅಂತ ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡ್ಸು ಅವರು ಇವರೆಲ್ಲ ಅವಿನಾಶ್ ಅಂತಾನೆ ಕರೆಯೋದು.
ಹ್ಞೂ ಇದು ಸುರಸುಂದರ
ಸುರಸುಂದರ ಅಂತ ಯಾರು ಕರ್ ಸುರಸುಂದರ ಅಂತ ನೀವೇ ಹೇಗೆ ಹೇಳ್ತಾ ಇದ್ದೀರಾ ಅಷ್ಟೇ.
ಅಲ್ಲಲ್ಲ, ಸೋಷಿಯಲ್ media ದಲ್ಲೆಲ್ಲ ಹೇಳ್ತಾ ಇರೋದು ಅದೇ, ಸುರಸುಂದರ ಅವಿನಾಶ್ ಅಂತ.
ಸುರ ಆಕ್ಚುಲಿ ಮೀನಿಂಗ್ ಏನು ಏನು ಮ್ಯಾಮ್ ಸುರಸುಂದರ ಅಂದ್ರೆ?
ಅದು ನೀವು ಹೇಳಬೇಕು, ನೀವು ಹೇಳಬೇಕು, ಯಾಕಂದರೆ ನಿಮಗೆ ಅದು ಬಂದಿರೋದು ಕಾಂಪ್ಲಿಮೆಂಟು.
ಇಲ್ಲ, ಆಮೇಲೆ Okay, thank you.
ಇಲ್ಲ, ಸಖತ್ತಾಗಿ ಸೂಟ್ ಆಗ್ತಾ ಇದೆ ಬಿಡಿ. So ಹೇಗಿತ್ತು ಬಿಗ್ ಬಾಸ್ ಜರ್ನಿ? ತುಂಬ ಶಾರ್ಟ್ ಟೈಮ್ ಅನ್ನಿಸ್ತಾ?
ಆ ಶಾರ್ಟ್ ಟೈಮ್ ಅನಿಸ್ತು ಆ್ಯಕ್ಚುಲಿ.
ಹ್ಞೂ
ಹೌದು, ಒಂದು ತಿಂಗಳಾದ್ರೂ ತುಂಬ ಶಾರ್ಟ್ ಅಂತ ಅನಿಸ್ತು ಆ್ಯಕ್ಚುಲಿ.
ಹ್ಞೂ
ನನಗೆ ಒಂದು ಲಾಂಗ್ ಸ್ಟಿಂಟ್ ಹೋಗಬೇಕಾಗಿತ್ತು ಅಂತ ಬಂದಿದ್ದು. ವೈಲ್ಡ್ ಕಾರ್ಡ್ ಆಗಿದ್ರೂ ನಾನು ಎಲ್ಲೋ ನಾನು ವೈಲ್ಡ್ ಕಾರ್ಡ್ ಆಗ್ ಹೋಗ್ಬಿಟ್ಟು ಒಂದು ಫೋರ್ ಫೋರ್ ವೀಕ್ಸ್ ಹೋಗಿ ಹಿಂದೆ ಬರಬೇಕು ಅಥವಾ ಟೂ ವೀಕ್ಸ್ ಹೋಗಿ ಹಿಂದೆ ಬರಬೇಕಂತ ಮೆಂಟಾಲಿಟಿಯಲ್ಲಿ ಹೋದವನೇ ಅಲ್ಲ.
ಹ್ಞೂ ಹ್ಞೂ
I have to be there till the final finale. ಫಿನಾಲೆಯಲ್ಲಿ ಆ ನಂತರ ಏನಾಗತ್ತಂತ ನೋಡೋಣ, ಚೆನ್ನಾಗಿ ಆಡಿ ಗೆದ್ದು ಬರ್ಬೇಕನ್ನೋ ಒಂದು ಛಲದಿಂದಲೇ ಹೋದವನು.
ಹ್ಞೂ ಹ್ಞೂ
But as life goes on ಕೆಲವೊಂದು ತಗೋಬೇಕಾಗತ್ತೆ ನಾವು. ಸೊ ಇದನ್ನ ದೇವರ ಒಂದು ಏನಿದೆ ಅದನ್ನ ತಗೋತಾ ಇದ್ದೀನಿ ಅಷ್ಟೇ.
ಟ್ರೂ. ಹ್ಞೂ yeah yeah Bigg Boss grand premiere ಟೈಮಲ್ಲಿ ನೀವು ಸುದೀಪ್ ಸರ್ ಜೊತೆ ಸ್ಟೇಜ್ ಶೇರ್ ಮಾಡಿದ್ರಿ. ಸೊ ಆವಾಗ ರಿಜೆಕ್ಟ್ ಆದ್ರಿ, ಏನಕ್ಕೆ?
ಮ್ಯಾಮ್, ಇದು ನಿಮಗೆ ಒಂದು ಚಿಕ್ಕ ರಾಂಗ್ ಇನ್ಫಾರ್ಮೇಶನ್ ಆ್ಯಕ್ಚುಲಿ.
ಹಾಂ,
ಆ ಅವಿನಾಶ್ ಬಂದಂಥ ಅವಿನಾಶೇ ಬೇರೆ, ಅವ್ರು ನಾನು ಅಲ್ವೇ ಅಲ್ಲ ಅದು.
ಓಕೆ. ಹ್ಞೂ ಹ್ಞೂ
ಸೊ I think ತುಂಬ ಜನ ನನಗೆ ಈ ಪ್ರಶ್ನೆನ ಕೇಳಿದ್ದಾರೆ, ನೀವು ಕೇಳಿದ ಒಳ್ಳೇದಾಯ್ತು ಇಲ್ಲಿ.
ಹ್ಞೂ
I think it's a good time to ಅದನ್ನ ಕ್ಲಿಯರ್ ಮಾಡೋದಕ್ಕೆ ಕೂಡ.
ಹ್ಞೂ
So Bigg Boss premiere show ಅಲ್ಲಿ ಬಂದಂಥ ಅವಿನಾಶ್ ಏನು ಅವ್ರ ಸರ್ ನೇಮ್ ಗೊತ್ತಿಲ್ಲ ನನಗೆ, ಅವಿನಾಶ್ ಅವರ ವರ್ಕ್ ಕೂಡ ಗೊತ್ತಿಲ್ಲ.
ಓಕೆ.
ಸೊ ಅವರು ಪ್ರೀಮಿಯರ್ ಶೋಗೆ ಬಂದವರು.
ಹ್ಞೂ
ನನಗೆ ಪ್ರೀಮಿಯರ್ ಕಾಲ್ ಎಲ್ಲೂ ಬಂದಿರಲಿಲ್ಲ, to be very honest.
ಹ್ಞೂ ಹ್ಞೂ
So ನನಗೆ ಬಂದಿದ್ದು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಇದರಲ್ಲೇ ಬಂದಿದ್ದು. ಸೊ ನಾನು ಅಲ್ಲೇ ಸೆಲೆಕ್ಟ್ ಆಗಿ ವೈಲ್ಡ್ ಕಾರ್ಡ್ಗೆ ಬಂದಿದ್ದು.
ಓಕೆ.
ಸೊ ಆ ಅವಿನಾಶೇ ಬೇರೆ, ಈ ಅಸ್ತಿಕ್ ಅವಿನಾಶ್ ಶೆಟ್ಟಿನೇ ಬೇರೆ.
ಹ್ಞೂ. ಓ, ಇದೊಂದು ಕ್ಲಾರಿಫೈ ಮಾಡಿದ್ದಕ್ಕೆ ತುಂಬ ಒಳ್ಳೆಯದಾಯಿತು.
ಎಸ್ ಎಸ್ ಹೌದು,
ಸೊ ಆ ಅವಿನಾಶ್ ಬೇರೆ, ಈ ಅವಿನಾಶ್ ಬೇರೆ. ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ ಅಂದರೆ ಇದೇ ಅವಿನಾಶು ಆವಾಗ ಪ್ರೀಮಿಯರ್ಗೂ ಅದೇ ಬ ಅವರೇ ಅವಿನಾಶ್ ಬಂದಿದ್ರು ಅಂತ.
ಹಂಡ್ರೆಡ್ ಪರ್ಸೆಂಟ್ ಬಂದವರು ಅಂತ.
ಹೌದು ಹೌದು.
ಓ ಇಲ್ಲ ಇಲ್ಲ, ನನಗೆ ಅದೇ ಸಡನ್ಲಿ ಕನ್ಫ್ಯೂಸ್ ಆಗೋಗ್ಬಿಡ್ತು, ಪ್ರೀಮಿಯರ್ ಶೋ ಅಲ್ಲಿ ರಿಜೆಕ್ಟ್ ಆದ ಅವಿನಾಶ್ ಈಗ ಹೇಗೆ ಬಂದರು ಅಂತ.
ಹಾಂ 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 ಹ್ಞೂ
ಇಲ್ಲ ಇಲ್ಲ, so that Avinash is different.
ಹ್ಞೂ ಹ್ಞೂ so ಆವಾಗ ನೀವು ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದು.
Yeah,
ಸೊ ಮನೆಗೆ ಹೋದಾಗ ಬೇರೆ ಕಂಟೆಸ್ಟೆಂಟ್ ಜೊತೆ ಎಲ್ಲ ಅಡ್ಜಸ್ಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿತಾ? ಯಾಕಂದರೆ ಅವರು ಡೇ ಒನ್ನಿಂದ ಇದ್ದವರು, ನೀವು ಮಧ್ಯದಲ್ಲಿ ಹೋಗಿದ್ದು. ಸೊ ಯಾವ ಥರ ಯಾವ ಥರ ಇತ್ತು ಸ್ಟಾರ್ಟಿಂಗ್ ಡೇಸ್?
ಡೆಫಿನೆಟ್ಲಿ ಒಂದು ವಾರ್ ಝೋನ್ಗೆ ಹೋಗ್ಬೇಕಾದ್ರೆ ಮಿಲಿಟ್ರಿಯಲ್ಲಿ ಏನೋ ಒಂದು ಮಿಲಿಟ್ರಿ ಇವರೆಲ್ಲ ಇರ್ತಾರೆ, ಲೈಕ್ ಸೋಲ್ಜರ್ಸು. ಬಟ್ ಇಲ್ಲಿ ಸೋ ನಾನು ನನ್ನನ್ನು ಒಂದು ಸೋಲ್ಜರ್ ಆಗಿ ಇವಾಗ ಹಾಕಿದ್ದಾರೆ. ಅವರು already trained fifty days soldiers gun ಹಿಡ್ಕೊಂಡು ನಿಂತಿದ್ದಾರೆ.
ಹೌದು. ಹ್ಞೂ
ನಮ್ಮ ಇಬ್ರು ಪುಷ್ ಮಾಡಿಬಿಟ್ಟಿದ್ದಾರೆ ಇವಾಗ ಒಳಗಡೆ ಅಂತ.
ಹೌದು.
ಸೊ ಹಂಗೆ ಬಂದಿದ್ದೀವಿ ಟ್ರೈನ್ಡೆ ನಾವು, ಅಂದ್ರೆ ಮೆಂಟಲಿ ಟ್ರೈನ್ಡೆ, ಬಟ್ ಫಿಸಿಕಲಿ ಟ್ರೈನ್ಡ್ ಅಲ್ಲ.
ಹ್ಞೂ ಹ್ಞೂ
ಫಿಸಿಕಲಿ ಅಲ್ಲಿ ಟ್ರೈನ್ ಆಗಿದ್ದಾರೆ ಅವರು. ಸೊ ನಮಗೆ ಇವಾಗ ಗನ್ ಹಿಡಿಯೋಕ್ಕೂ ನಾವು ಕಲಿಬೇಕು, ಅದನ್ನ ಹೊಡಿಯೋಕ್ಕೂ ಕಲಿಬೇಕು.
ಹ್ಞೂ
ಸೊ ಅವರು ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಏನಿದೆ ಅಂದ್ರೆ, ಈ ಸೋಲ್ಜರ್ಸ್ ಏನಿದ್ದಾರೆ ಮುಂದೆ ಯಾರ ಹತ್ರನೂ ಫೈಟ್ ಮಾಡ್ತಾ ಇಲ್ಲ, ಅವ್ರವರೇ ಫೈಟ್ ಮಾಡುವಂತ ಸೋಲ್ಜರ್ಸ್.
ಹಾಂ <laughs> ಹಾಂ
ಸೊ ಇಲ್ಲಿ ಏನಾಗತ್ತಂದ್ರೆ ಈ ಸೋಲ್ಜರ್ಸ್ ಅವ್ರವ್ರನ್ನೇ ಟಾರ್ಗೆಟ್ ಮಾಡೋ ಒಂದು ಸೀನ್ ಏನಿದೆ, ನಾವೀಗ ಬಗ್ಬೇಕಾದ್ರೆ ನಮ್ಗೆ ಶೂಟ್ ಮಾಡೋ ರೆಡಿ ಆಗಿದ್ರು.
ಹ್ಞೂ <laughs>
ಸೊ ನಾನೀಗ ಎತ್ತಕ್ಕೂ ಬಗ್ಬೇಕು ತಾನೆ, ನಾನು ಒಳಗಡೆ ಬಂದಾಗ ನಂಗೆ ಇದು ಕೊಡಲ್ಲ, ಗನ್ ಏನು ಕೊಡಲ್ಲ, ನಾನು ಎತ್ತಬೇಕು.
ಹೌದೌದು. ಹ್ಞೂ
ನಾನು ಅಥವಾ ಪವೀನು ಕೂಡ, ಪವೀನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ, ಯಾಕೆ ಅವರು ವೈಲ್ಡ್ ಕಾರ್ಡ್ ಆಗಿ ಬಂದಿದ್ರು.
ಹ್ಞೂ
ಸೊ ನಾನು ನನ್ಗೆ ಹೆಂಗ್ ಅನಿಸ್ತು ಅಂದ್ರೆ, ಇದೇ ಎಕ್ಸಾಂಪಲ್ ನಾನು ಎಲ್ಲೋ ಹೇಳ್ಬೇಕಂತ ಅನಿಸ್ತಿತ್ತು, ಬಟ್ ಎಲ್ಲೋ ಅಪರ್ಚುನಿಟಿ ಸಿಕ್ಕಿಲ್ಲ, ಇಲ್ಲಿ ಸಿಕ್ತು ಅಂತ ಹೇಳ್ತಾ ಇದ್ದೀನಿ.
ಓ, thank you so much.
so ನನಗೆ ಆ ಗನ್ನು ತೆಗೆದು ನಾನು ಗೇಮ್ ಸ್ಟಾರ್ಟ್ ಮಾಡ್ಬೇಕಂತ ಯಾವಾಗ ನಾನು ರೆಡಿ ಆಗ್ತಾಯಿದ್ದೆ, ಅಲ್ಲೇ ಎರಡು ಮೂರು ಶಾರ್ಟ್ ಬಿತ್ತು, ಬಟ್ ಬದ್ಕೊಂಡ್ಬಿಟ್ಟೆ, ಇನ್ನು ಮುಂದೆ ಹೋಗ್ತಾ ಇದೆ.
ಹ್ಞೂ ಹ್ಞೂ <laughs> ಸೊ ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತೆ ಅಂತ ಏನಾದರೂ ನಿಮಗೆ ಗೊತ್ತಿತ್ತಾ?
ಸೊ ಇಲ್ಲ, ಆಬ್ಸಲ್ಯೂಟ್ಲಿ ಗೊತ್ತಿಲ್ಲ.
ಏನಾದರೂ ಡೌಟ್ ಇತ್ತಾ? ಹ್ಞೂ ಹ್ಞೂ
ಇಲ್ಲ ಇಲ್ಲ, ಡೌಟೂ ಇರಲಿಲ್ಲ. ಡಬಲ್ ಎಲಿಮಿನೇಷನ್ ಇರ್ಬೋದು ಅಂತ ಕೆಲವರು ಮಾತಾಡ್ತಿದ್ರು, ಮೇ ಬಿ ಡಬಲ್ ಎಲಿಮಿ ಇಲ್ಲ ಮಿಡ್ ವೀಕ್ ಎಲಿಮಿನೇಷನ್ ಇರ್ಬೋದು ಅಂತ ಕೆಲವರು ಒಂದು ಊಹೆ ಪೂಹ ಎಲ್ಲ ಹೋಗ್ತಾ ಇತ್ತು ಮನೆ ಒಳಗಡೆ.
ಹ್ಞೂ ಹ್ಞೂ
ಸೊ ಒಂದು ಡೌಟ್ ಇತ್ತು, ಬಟ್ ನನಗೆ ನಾನು ತುಂಬ ತಲೆ ಕೆಡ್ಸಕ್ಕೆ ಹೋಗಲ್ಲ, ಲೈಕ್ ಎಲಿಮಿನೇಷನ್ ಮಿಡ್ ವೀಕ್ ಬರುತ್ತೆ ಎಲಿಮಿನೇಷನ್ ಅದು ಇದು ಆ ಥರ ಯೋಚನೆ ಮಾಡಿದ್ರೆ ನನಗೆ ನನ್ನ ಟಾಸ್ಕ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನನ್ನ ಎಲ್ಲಿ ನೆಗೆಟಿವ್ಸ್ ಬೇಡ ಅಂತ ನಾನು ನನ್ನ ಟಾಸ್ಕ್ ಏನಿದೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ಎಲಿಮಿನೇಷನ್ ಡೇ ಅಂತ ಬಂದಾಗ ನನಗೆ ಒಂದು ಸ್ವಲ್ಪ ಓಕೆ ಇವತ್ತು ಎಲಿಮಿನೇಷನ್ ಡೇ, ಸೊ ಒಂದು ಸ್ವಲ್ಪ ನೋಡ್ಕೋಬೇಕಾಗತ್ತೆ.
ಹ್ಞೂ
ಬಟ್ ಎಲ್ಲೂ ನನಗೆ ನಾನು ಹೋಗ್ತೀನಿ ಈ ದಿನ ಅಂತ ಅಂದ್ಕೊಂಡಿದ್ದೇ ಇಲ್ಲ. ಸೊ ಲೈಫು ಹಂಗೆ ಕೆಲವೊಮ್ಮೆ ಹಂಗೆ ಆಗತ್ತೆ.
ಹೌದು.
ಸೊ ಅದನ್ನ ನಾವು ಲೈಫ್ಗೆ ನಾನು ಕಂಪೇರ್ ಮಾಡ್ತಾ ಇದ್ದೀನಿ, you never know when ಅಂತ.
ಹ್ಞೂ
ಸೊ ಅದಕ್ಕೆ ಡಬಲ್ ಎಲಿಮಿನೇಷನ್ ಆಗಲ್ಲ ಅಂತಲೂ ಗೊತ್ತಿತ್ತು. ಈವನ್ if last ಮೊಮೆಂಟ್ಗೆ ಡಬಲ್ ಎಲಿಮಿನೇಷನ್ ಇದೆ ಅಂತ ಹೇಳಬೇಕಾದ್ರೂ ನನ್ನ ಗಟ್ ಫೀಲಿಂಗ್ ಏನು ಹೇಳ್ತಾ ಇತ್ತು ಅಂದರೆ ಡಬಲ್ ಎಲಿಮಿನೇಷನ್ ಇರ್ಬೋದು, ಬಟ್ ಡಬಲ್ ಎಲಿಮಿನೇಷನ್ ಅಂತೂ ಡೆಫಿನೆಟ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ಚಾನ್ಸಸ್ ಇನ್ನೂ ಸ್ಟ್ರಾಂಗ್ ಇದೆ ಅಂತಲೇ ನಾನು ಅನಿಸ್ತಾ ಇತ್ತು.
ಸೊ ಈ ಬಾರಿ ಬಿಗ್ ಬಾಸ್ ಅವರು ಎಲಿಮಿನೇಷನ್ ರೌಂಡಲ್ಲಿ ಒಂದು ಟ್ವಿಸ್ಟ್ ಕೊಟ್ಟಿದ್ರು, ಕೇಕ್ ತಿನ್ನೋ ಟ್ವಿಸ್ಟ್. ಸೊ ಯಾವತ್ತಾದರೂ ಲೈಫಲ್ಲಿ ಇಷ್ಟು ಕೇಕ್ ತಿಂದಿದ್ರಾ ನೀವು?
ಆಬ್ಸಲ್ಯೂಟ್ಲಿ ಹೌದು. ಆ, ಇದೊಂದು ಅಗೇನ್ ಒಳ್ಳೆ ಕ್ವಶನ್, ಯಾರು ಕೇಳಿರ್ಲಿಲ್ಲ. ನಾನು ಈ ಟಾಸ್ಕ್ ಮಾಡಬೇಕಾದ್ರೆ ಬೇರೆ ಬೇರೆ ಇದು ಮಾಡಿದ್ದಾರೆ. ಲೈಕ್ ಫಸ್ಟಿಗೆ ಒಂದು ನೀರು ಲಿಕ್ವಿಡ್ ಹಾಕ್ಬಿಟ್ಟು ಅಲ್ಲಿ ಯಾರ್ದು ಎಲ್ಲೋನೇ ಇರತ್ತೆ ಅವರು ಸೇವ್ ಅಂತ.
ಹೌದು.
ಇನ್ನೊಂದು ಆ, ಏನು ನಾವು ಎಲ್ಲ ಪಿಕ್ಚರ್ ಜೋಡಿಸೋ ಅಂತ.
ಹ್ಞೂ
ಸೊ ಅದೊಂದು ಆ, ಅಲ್ಲಿ ಒಂದು ಎಲಿಮಿನೇಷನ್ ಪಾಸ್ ಆಗ್ತಾರೆ, ಒಬ್ರು ಸೇವ್ ಆಗ್ತಾರೆ. ಇನ್ನೊಂದು ಲಾಸ್ಟ್ ಅದೇ ನೀವು ಹೇಳ್ದಂಗೆ ನಾವು ಮೂರು ಜನ ಇರ್ಬೇಕಾದ್ರೆ ಕೇಕ್.
ಕೇಕು.
ಸೊ ಅದು ಕ್ರಿಸ್ಮಸ್ ಡೇನೂ ಆಗಿತ್ತು, ಆಲ್ಮೋಸ್ಟ್ ಕ್ರಿಸ್ಮಸ್ ಈವ್ ಏನಾಗಿತ್ತು.
ಹ್ಞೂ
So twenty third twenty fourth ಏನಾಯಿತು. ಸೊ ಇನ್ನೊಂದು ಏನಂದ್ರೆ ನನಗೆ ಸ್ವೀಟ್ ಅಂದ್ರೆ ತುಂಬಾ ಇಷ್ಟ. ನಾನು ಈ ಒಂದು ನಾನು ವರ್ಕೌಟ್ಸ್ ಅದು ಇದು ಮಾಡ್ತಾ ಇರ್ಬೇಕಾದ್ರೂ ಮನೆಗೆ ನನ್ನ ಅಮ್ಮ ಹೋಗ್ಬೇಕಾದ್ರೆ ಏನಾದ್ರೂ ಒಂದು ಸ್ವೀಟ್ ಕೇಳ್ತೀನಿ, ಏನಾದ್ರೂ ಮಾಡಿದ್ರೆ ಒಂದು ಸ್ವೀಟ್ ಚಿಕ್ಕ.
ಓಕೆ. ಹ್ಞೂ
ಸೊ ಈ ವಿಚಾರನ ನಾನು ವರ್ತೂರ್ ಸಂತೋಷ್ ಅವ್ರಿಗೆ ತುಂಬಾ ಶೇರ್ ಮಾಡ್ತಾ ಇದ್ದೆ. ಅವ್ರಿಗೆ ಗೊತ್ತು ಇತ್ತು ಲೈಕ್ ನಂಗೆ ಸ್ವೀಟ್ ತುಂಬಾ ಇಷ್ಟ ಅಂತ.
ಹ್ಞೂ
ಯಾಕಂದ್ರೆ ಅದಕ್ಕಿಂತ ಮುಂಚೆ just one day before I think ಯಾರು ಶ್ರುತಿ ಮ್ಯಾಮ್ ಬಂದಾಗ ನಮಗೆ ಸ್ವೀಟ್ ಬಂತು, ಲೈಕ್ ಗುಲಾಬ್ ಜಾಮೂನ್ ಬಂತು.
ಹ್ಞೂ ಹ್ಞೂ
ಅದು ನಾನು ತುಂಬಾ ನಾನು ಆ, ಯಾರೋ ಜೈಲಲ್ಲಿ ಬಿಟ್ಟ ಹಾಗೆ ನಾನು ಕೇಳ್ತಾ ಇದ್ದೆ, ನಂಗೆ ನಂಗೊಂದು ಕೊಡಿ ನಂಗೊಂದು ಕೊಡಿ ನಂಗೊಂದು ಕೊಡಿ ಅಂತ.
ಹಾಂ ಹ್ಞೂ
ಇದನ್ನ ವರ್ತೂರ್ ಸಂತೋಷ್ ನೋಟ್ ಮಾಡಿದ್ದಾರೆ.
ಹ್ಞೂ
ಅವರಲ್ಲೂ ಕೇಳಿದ್ದೀನಿ, ನನಗೂ ಸ್ವೀಟ್ ತುಂಬಾ ಸ್ವೀಟ್ ತಿಂದಿದ್ದೀನಿ ಅವತ್ತು, ಯಾಕಂದ್ರೆ ಸ್ವೀಟ್ ಸಿಗ್ತಾ ಇರ್ಲಿಲ್ವಲ್ಲ ಅಂತ.
ಹ್ಞೂ
ಸೊ ಅವ್ರು ಹೇಳಿದ್ ಒಂದೇ, ನೀನು ಅದರಲ್ಲಿ ಎಲಿಮಿನೇಷನ್ ಅಲ್ಲಿ ಪಾಸ್ ಆಗ್ತೀಯಾ ಇಲ್ವಾ ಗೊತ್ತಿಲ್ಲ, ನಿಂಗೆ ಸ್ವೀಟ್ ಇಷ್ಟ ಅಲ್ಲ ಅದನ್ನ ತಿಂದು ಬಿಡು ಅಂತ, ಎಲ್ಲ ತಿಂದು <laughs> ಈ ಅಪರ್ಚುನಿಟಿ ಸಿಕ್ಕಿದೆ ಮುಕ್ಕು ಬಿಡು ಅಂತ ಹೇಳ್ತಾ ಇದ್ರು.
ಹಾಂ ಹಾಂ ಹ್ಞೂ ಹ್ಞೂ
ನಾನಲ್ಲಿ ಟೆನ್ಷನ್ ಅಲ್ಲಿ ಇದ್ದೀನಿ, ಇವರೆಲ್ಲ ಕೂತ್ಕೊಂಡಿದ್ದಾರೆ, ಶೈನ್ ಶೆಟ್ಟಿ ಅವರಿದ್ದಾರೆ, ಶುಭ ಅವರು ಇದ್ದಾರೆ, ಇವರು ಜೋರಲ್ಲಿ ಹೇಳ್ತಾ ಇದ್ದಾರೆ, ಅವ್ನ್ ಪಾಪ ಅವನಿಗೆ ತುಂಬಾ ಆಸೆ ಸ್ವೀಟು, ಅವ್ನ್ ಅವ್ನ್ ಅಲ್ಲ ನನ್ಗೆ ಹೇಳ್ತಾನೆ ಕೈ ಕಟ್ಬಿಟ್ಟು ಅದನ್ನ ಆ, ಎಲ್ಲೂ ನಿಲ್ಸ್ಬೇಡ ತಿಂತಾ ಇರು ಅಂತ.
ಹಾಂ ಹ್ಞೂ ಕೊಟ್ಬಿಡಿ ಪಾಪ ಅವನಿಗೆ.
ಸೊ ಆಕ್ಚುಲಿ ಅದನ್ನ ಸ್ವಲ್ಪ ಎಂಜಾಯ್ ಮಾಡಿದೆ ನಾನು ಫಸ್ಟ್ ಮೊಮೆಂಟ್ಗೆ.
ಓಕೆ.
ಬಟ್ ನನ್ಗೆಲ್ಲೋ ಅನಿಸ್ತಾ ಇತ್ತು ನನ್ನ ಚೀಟ್ ಬರ್ಬೋದು ಅಥವಾ ಮೈಕಲ್ ಸಿರಿ ಮ್ಯಾಮ್ ಅಲ್ಲಿ ಸೇವ್ ಆಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಞೂ
So May be ನಾನು ಸಿರಿ ಮ್ಯಾಮ್ ಅಥವಾ ಮೈಕಲ್ ಸಿರಿ ಮ್ಯಾಮ್ ಅಂತಾನೆ ನಾನು ಅನ್ಕೋತಿದ್ದಿದ್ದು, ಲೈಕ್ ಈ ತರ ಬರ್ಬೋದು ಅಂತ.
okay. ಹ್ಞೂ ಹ್ಞೂ
ಒಂದ ನನ್ ಸಿ ಯಾಕೆಂದ್ರೆ ನಾನು ಆ ಕಡೆ ನೋಡೇ ಇಲ್ಲ, ಒಂದು ನಂದು ನೋಡ್ತಾ ಇದ್ದೀನಿ, ಮೈಕಲ್ದು ನೋಡ್ತಾ ಇದ್ದೀನಿ, ನಂದು ನೋಡ್ತಾ ಇದ್ದೀನಿ.
ಹ್ಞೂ ಹಾಂ
ಬಟ್ ಟ್ವಿಸ್ಟ್ ಏನಾಯ್ತು ಅಂದ್ರೆ ಅದು ಅವರಿಗೆ ಸಿಕ್ಬಿಡ್ತು. ಸೊ ಅಲ್ಲಿ ನನಗೆ ಸ್ವಲ್ಪ ಬೇಜಾರಾಗಕ್ಕೆ ಸ್ಟಾರ್ಟ್ ಆಯ್ತು.
ಓ
ಯಾಕಂದ್ರೆ ಈಗ ನಾನು ಅಥವಾ ಮೈಕಲ್ ಬರ್ತೀವಿ ಅಂತ ಒಬ್ರಂತ ಅನಿಸ್ತಾ ಇತ್ತು, ಬಟ್ ನಾನು ಅಂತ ಮೈಕಲ್.
ಹಾಂ
ಸೊ ಎಂಡ್ಗೆ ಆ ಸ್ವೀಟ್ ಎಂಡ್ ಎಂಡ್ಗೆ ಕಹಿ ಆಗಕ್ಕೆ ಸ್ಟಾರ್ಟ್ ಆಯ್ತು.
ಆ ಥರ.
ಸೊ ಎಷ್ಟು ದಿನ ಇರ್ತೀರಿ ಅಂತ ಅನ್ಕೊಂಡಿದ್ರಿ ನೀವು?
ಇಲ್ಲ, ನಾನು ನನ್ನ ಇಷ್ಟು ದಿನ ಇರಬೇಕು ಅಥವಾ ನಾನು ಇಷ್ಟು ದಿನ ಟಾರ್ಗೆಟ್ ಅಂತ ಅನ್ಕೊಂಡೇ ಇಲ್ಲ. ಇಲ್ಲ, ನಾನು ನನ್ನ ಫಸ್ಟ್ ಕ್ವಶನಲ್ಲಿ ನನ್ನ ಸೆಲೆಕ್ಟ್ ಮಾಡ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಇಂಟರ್ವ್ಯೂ ಅಥವಾ ಸಾರಿ ಟೀಮ್ ಹತ್ರ ಮಾತಾಡಬೇಕಾದ್ರೆ ನನ್ಗೆ ಒಂದೇ ಕ್ವಶನ್ ಇದ್ದಿದ್ದು, ಎಲ್ಲ ಓಕೆ, ನಾನು ಒಪ್ತೀನಿ ಬ ಇದಕ್ಕೆ, ನೀವು ಓಕೆ, ನನಗೆ ಆಪರ್ಚುನಿಟಿ ಕೊಡ್ತಾ ಇದ್ದೀರಿ, ಎಲ್ಲ okay.
ಹ್ಞೂ ಹ್ಞೂ
As a wild card contestant ನಾನು ಒಳಗಡೆ ಹೋದರೆ ವಿನ್ ಆಗುವ ಆಪರ್ಚುನಿಟಿ ಎಷ್ಟು, ಮತ್ತು ಆ್ಯಸ್ ಅ ವೈಲ್ಡ್ ಎಲ್ಲಾದರೂ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ವಿನ್ ಆಗದೆ ಇರುವಂಥ ಏನಾದರೂ ಪರಿಸ್ಥಿತಿ ಇದೆಯಾ ಅಂತ.
ಹಾಂ
ಸೊ ಅವ್ರಿಗೆ ಒಂದೇ ಆನ್ಸರ್ ಹೇಳಿದ್ರು, ಇಲ್ಲ, ಇದೊಂದು ಬೈಬಲ್ ಶೋ, ಇಲ್ಲಿ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟು ಇವರು ಯಾರೋ ಫಿಫ್ಟಿ ಡೇಸ್ ಕಂಪ್ಲೀಟ್ ಮಾಡಿದ್ರು ಕೂಡ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಯಾರು ಬರ್ತಾರೆ, is playing amazingly well, ತುಂಬ ಚಾನ್ಸಸ್ ಕಡಿಮೆ, ಒನ್ ಪರ್ಸೆಂಟ್ ಇರ್ಬೋದು, ಬಟ್ ನೀವು ಹಿಂಗೆ ಕೇಳ್ತಾ ಇದ್ದೀರಾ ಅಂತ ನಾವು ಹೇಳ್ತಾ ಇದ್ದೀವಿ, ಬೇರೆ ಒಂದು ಲ್ಯಾಂಗ್ವೇಜಲ್ಲಿ ಹಿಂದಿ ಅಥವಾ ಇರಲ್ಲ ವಿನ್ ಆಗಿದ್ದಾರೆ ಒಬ್ಬರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನಾನು ಹೇಳಿದೆ, ಓಕೆ, ನನ್ನ ಗೋಲ್ ಇಷ್ಟೇ. ಸೊ ನಂಗೆ ನನಗೆ ನನ್ನ ನನ್ನ ಇಷ್ಟೇ ಹೇಳಿದೆ ನನ್ನ ಮನಸ್ಸಲ್ಲಿ, ನನ್ನ ಚಾನ್ಸು ಇದೆ ಹಂಗಾದ್ರೆ.
ಹಾಂ ಸೊ ನನ್ನ ಚಾನ್ಸು ಇದೆ ಅಂತ. ಹ್ಞೂ
ಸೊ ಆ ಗೋಲ್ ಇದ್ದಿದ್ದಷ್ಟೇ, ಈ ದಿನ ಏನು ಕೌಂಟ್ ಮಾಡಿರಲಿಲ್ಲ ಆ್ಯಕ್ಚುಲಿ, ಟು ಬಿ ಆನೆಸ್ಟ್.
ಹ್ಞೂ ಹ್ಞೂ ಸೊ ತುಂಬ ಜನ ಹೇಳ್ತಾ ಇದ್ರು, ಬಿಗ್ ಬಾಸ್ ಕೊಟ್ಟಿರೋ ದುಡ್ಡು ನಮಗೆ ಬಟ್ಟೆಗೆ ಸಾಕಾಗ್ತಾ ಇಲ್ಲ ಅಂತ.
ಹೌದು, ಹಾಂ,
ಸೊ ನೀವೇನು ಹೇಳ್ತಾ ಇದ್ರ? ಯಾಕಂದರೆ ರೀಸೆಂಟ್ಲಿ ಸ್ನೇಹಿತ ಅವ್ರು ಹೇಳಿದರು. ಸೊ ನಿಮಗೆ ಸಾಕಾಯ್ತಾ?
ಕರೆಕ್ಟ್. ಸೊ ಇಲ್ಲ, ನಾನು ದುಡ್ಡು ಬಗ್ಗೆನೂ ಅದ್ರ ಬಗ್ಗೆ ನಾನು ಗೌರವ ಕೊಡ್ತೀನಿ ಪ್ರತಿಯೊಂದು ಇದಕ್ಕೆ. ಸ್ನೇಹಿತವರ ಒಂದು ಪರ್ಸನಲ್ ಒಪಿನಿಯನ್ ಇರ್ಬೋದು.
ಹ್ಞೂ
ನನಗೆ ನಾನು ಹೇಳಿದ್ದಿಷ್ಟೇ, ದೊಡ್ಡ ಆಪರ್ಚುನಿಟಿ, ಅದು ಎಲ್ಲಿಗೆ ಸಾಕಾಯ್ತೋ ಅಥವಾ ಅದು ಎಲ್ಲಿಗೆ ಅಷ್ಟಕ್ಕಷ್ಟೇ ಆಯಿತೋ ಅಂತ ಅದು ನನಗೆ ನಾನು ಹೇಳಲ್ಲ. ಬಟ್ ನನ್ನ ಕಮಿಟ್ಮೆಂಟ್ಸ್ ಏನಿದೆ, ಒಂದು ತಿಂಗಳಿಗೆ ಒಂದು ಕಮಿಟ್ಮೆಂಟ್ಸ್ ಅಂತ ಇರುತ್ತೆ ಒಂದು.
ಹ್ಞೂ
ಸೊ ಆ ಕಮಿಟ್ಮೆಂಟ್ಸ್ ರೀಚ್ ಆದರೆ ನನ್ನ ನಾನು ಇಲ್ಲಿ ಬಂದ್ರೂ ನನ್ನ ಪ್ಯಾರೆಂಟ್ಸ್ ಆಗಲಿ ಅಥವಾ ನಾನು ಹೊರಗಡೆ ಇದ್ದಾಗ ಅವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು.
ಹ್ಞೂ
ನಾನು ನಾನು ಇಲ್ಲಿ ಒಳಗಡೆ ಇದ್ದೀನಿ, ನನ್ನ ಕಮಿಟ್ಮೆಂಟ್ಸ್ಗೆ ಯಾರೋ ಬೇರೆಯವ್ರು ದುಡ್ಡು ಕೊಡ್ತಾ ಇದ್ದಾರೆ ಅಂದರೆ ಏನೋ ಇರ್ಬೋದು, ಲೋನ್ ಇರ್ಬೋದು ಅಥವಾ ಏನೋ ಕೊಡ್ಬೋದು, ಆ ಕಮಿಟ್ಮೆಂಟ್ಸ್ ಅಂತ ಇರುತ್ತೆ ಒನ್ ಮಂತ್ಗೆ ಪ್ರತಿಯೊಬ್ಬರಿಗೆ ಇ ಎಮ್ ಐ ಅದು.
ಹ್ಞೂ
ಸೊ ಆ ಕಮಿಟ್ಮೆಂಟ್ಸ್ಗೆ ನೀವು ಏನು ಕೊಡ್ತೀರಾ, ಆ ಕಮಿಟ್ಮೆಂಟ್ಸ್ ಮ್ಯಾಚ್ ಆಗಲಿ ಅಂತಲೇ ಹೇಳಿದ್ದು. ಸೊ ಆ ಕಮಿಟ್ಮೆಂಟ್ಸ್ ಮ್ಯಾಚ್ ಆಗಿದೆ, it that's okay.
ಹ್ಞೂ Okay. So ನಿಮ್ಮ ಬಿಗ್ ಬಾಸ್ ಸೆಲೆಕ್ಷನ್ ಹೇಗಾಯಿತು? ಸೆಲೆಕ್ಟ್ ಆದ ತಕ್ಷಣವೇ ಫಸ್ಟ್ ಯಾರಿಗೆ ಹೇಳಿದ್ರಿ ನೀವು?
ಅದೇ ಇದೊಂದು story actually.
ಹಾಂ
Bigg Boss selection ನನಗೆ ಮುಂಚೆ ಒಂದು ಟೂ ತ್ರೀ ಎಡಿಷನ್ ಮುಂಚೆನೂ ಒಂದು ಸಲ ಕಾಲ್ ಎಲ್ಲ ಬಂದಿತ್ತು. ಅದು ಸೆಲೆಕ್ಷನ್ ಆ ಆ ಕಾಲ್ ಬಂದು ಆಲ್ಮೋಸ್ಟ್ ಆಗ್ತೀನಿ ಅನ್ನೋ ರೀತಿಲಿ ಎಲ್ರಿಗೂ ಹೇಳಿದ್ದೆ.
ಓಕೆ.
ನಾ ಆವಾಗ ತುಂಬಾ ಇನ್ನೋಸೆಂಟ್, ಗೊತ್ತಿರಲಿಲ್ಲ, ಲೈಕ್ ತುಂಬ ಪ್ರೊಸೀಜರ್ಸ್ ಇದೆ, ಫಸ್ಟ್ ಕಾಲ್ ಬಂದರೆ ಫೈನಲ್ ಅಂತ ಗೊತ್ತಿರಲಿಲ್ಲ.
ಹ್ಞೂ ಹೌದು
ಇದು ಫಸ್ಟ್ ಕಾಲ್ ಬಂದ ತಕ್ಷಣ ಓ ಬಿಗ್ ಬಾಸ್ ಆಯಿತು ಅಂತಲೇ ಒಂದು, ಹೌದು ತುಂಬ ರೌಂಡ್ಸ್ ಇರುತ್ತೆ ಅದರಲ್ಲಿ, ಫೈನಲ್ ಇನ್ನೂ ಅವರು ಸೆಲೆಕ್ಟ್ ಮಾಡಬೇಕು, ಲಾಸ್ಟ್ ಕಾಲ್ ತಗೊಳ್ತೇವೆ, ಬೋರ್ಡ್ ಎಕ್ಸಾಮ್ ಥರ.
ಹೌದು, ತುಂಬ ರೌಂಡ್ಸ್ ಇರುತ್ತೆ ಅದರಲ್ಲಿ. ಹೌದು. ಹ್ಞೂ ಇದು ಒಳ್ಳೆ ಅಲ್ಲ ಬೋರ್ಡ್ ಎಕ್ಸಾಮ್ ಥರ ಇದು. ಫಸ್ಟ್ ಸ್ಟ್ಯಾಂಡರ್ಡಿಂದ ಓದ್ತಾ ಹೋಗಬೇಕು, ಓದ್ತಾ ಟೆಂತ್ ಸ್ಟ್ಯಾಂಡರ್ಡ್ ಬಂದಾಗ ಬೋರ್ಡ್ ಎಕ್ಸಾಮ್ ಬರುತ್ತಲ್ವಾ, ಅದು ಆ್ಯಕ್ಚುಲಿ ಫೈನಲ್
ಎಕ್ಸಾಕ್ಟ್ಲಿ. ಅಲ್ಲೂ ಲಾಸ್ಟ್ ಅವ್ರು ಹೇಳಬೇಕು, ಇದು ಅಗ್ರಿಮೆಂಟ್ ಪಾಸ್ ಆಗೋ ತನಕನೂ ಹೇಳಕ್ಕಾಗಲ್ಲ.
ಆಗೋದು.
ಸೊ ಅಲ್ಲಿ ನಾನು ಒಂದು ಮಿಸ್ಟೇಕ್ ಮಾಡಿದ್ದೆ, ಎಲ್ರಿಗೂ ಹೇಳಿದ್ದೆ, ಅದು ನನಗೆ ತುಂಬಾನೇ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ
ಎಲ್ಲರೂ ಏ ಯಾವಾಗ ಹೋಗೋದು ಮತ್ತೆ ಅದಾಗಿರ್ಲಿಲ್ಲ, ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ ತುಂಬಾನೇ ಕಿಂಡಲ್ ಮಾಡ್ತಾ ಇದ್ರು.
ಹಾಂ ಹಾಂ ಹ್ಞೂ
ಸೊ ಇವ ಈ ಟೈಮ್ ತುಂಬಾನೇ ಕೇರ್ಫುಲ್ ಇದ್ದೆ ಆ್ಯಕ್ಚುಲಿ.
ಹ್ಞೂ
ಬಂದಾಗ ಮಾತಾಡಿದ್ದೆ, ಒಂದು ಕ್ಲೋಸ್ ಸರ್ಕಲಲ್ಲಿ ಯಾರು ನನ್ನ ನನ್ನ ಏನು ಜರ್ನಿನ ನೋಡಿದ್ದಾರೆ, ಅವ್ರ ಹತ್ರ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಅವ್ರು ಇರೋದು, ಅವ್ರ ಹತ್ರ ಶೇರ್ ಮಾಡಿ.
ಹ್ಞೂ ಹ್ಞೂ
ಅಮ್ಮ ಮತ್ತು ಅಪ್ಪನಿಗೆ ಹೇಳೇ ಇರಲಿಲ್ಲ. ಅಮ್ಮನಿಗೆ ಹೇಳಿದ್ರೆ ಅವರಿಗೆ ಡಿಸಪಾಯಿಂಟ್ ಆಗ್ಬೋದು, ಆಗಿಲ್ಲ ಅಂದರೆ ಒಂದು.
ಹ್ಞೂ ಹ್ಞೂ
ಮತ್ತು ಅವರಿಗೆ ಅದು ಈ ಪಾಯಿಂಟಲ್ಲಿ ಅರ್ಥ ಆಗಲ್ಲ, ಯಾಕಂದ್ರೆ ಅವರು ಬಿಗ್ ಬಾಸ್ ನೋಡೋರು ಎವ್ರಿ ಸೀಸನ್.
ಹ್ಞೂ
ಈ ಸೀಸನ್ ಯಾವ ಥರ ರೇಂಜಲ್ಲಿ ನೋಡ್ತಾ ಇದ್ದಾರೆ ಅಂದರೆ, ಅಯ್ಯೋ ಯಾಕೆ ಹೊಡಿತಾ ಇದ್ದಾರೆ, ಯಾಕೆ ಈ ಬಿಗ್ ಬಾಸ್ ನಂಗೆ ನೋಡೋಕ್ಕಾಗ್ತಾ ಇಲ್ಲ ಅಂತ. ಅವ್ರಿಗೆ ವಾಯ್ಲೆನ್ಸ್ ನೋಡೋಕ್ಕಾಗಲ್ಲ, ಒಂಚೂರು ನೋಡೋಕ್ಕಾಗಲ್ಲ, ತುಂಬ ಇದಾಗುತ್ತೆ.
ಹಾಂ ಹ್ಞೂ
ಸೊ ಅವ್ರಿಗೆ ಹೆಂಗೆ ಹೇಳೋದು, ಈ ಬಿಗ್ ಬಾಸ್ ನಾನೇ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಏನು ಮಾತಾಡೋಕೆ ಹೋಗಿಲ್ಲ. ಸೊ ಕೆಲವರಿಗೆ ಹೇಳಿದೆ. ಮತ್ತು ಆಮೇಲೆ ಬೆಂಗಳೂರಿಗೆ, ಮಂಗಳೂರಿಂದ ಬೆಂಗಳೂರು ಬಂದುಬಿಟ್ಟು ಇನ್ನೊಂದು ಸಲ ರೌಂಡ್ ಆಗಿಬಿಟ್ಟು ಅದು ಓಕೆ ಅಂತ ಇನ್ನೂ ಹೇಳ್ತೀವಿ ಅಂತ ಹೇಳ್ಬಿಟ್ಟು ತಿರ್ಗಾ ಮಂಗ್ ಮಂಗ್ಳೂರಿಗೆ ಬಂದು ಅದು ವೆಯ್ಟಿಂಗ್ ಪೀರಿಯಡ್ ತುಂಬಾ it was not easy.
ಹ್ಞೂ ಹೌದು.
ಅಂದರೆ ಫೈನಲ್ ಆಗ್ತಾ ಇಲ್ಲ, ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
And taking a call for wild card was also not easy ಅವ್ರಿಗೂ ಕೂಡ.
ಹ್ಞೂ
ಒಂದು ಕೆಲವೊಂದು ಫ್ಯಾಕ್ಟರ್ಸ್ಗಳನ್ನ ನೋಡಬೇಕಾಗಿತ್ತು. ಸೊ ಫೈನಲಿ ಕೋಇನ್ಸಿಡೆಂಟಲಿ ನಾನು ಅಮ್ಮ ಬಿಗ್ ಬಾಸ್ ನೋಡ್ತಾ ಇದ್ದೀವಿ ಒಂದಿನ, ಆಲ್ಮೋಸ್ಟ್ ಅದು ಎಂಡ್ ಸ್ಟೇಜ್ಗೆ ಬರ್ತಾ ಇದೆ, ಅವಾಗ ಕಾಲ್ ಬರುತ್ತೆ ನನಗೆ ಮನೇಲಿ ಇರಬೇಕಾದ್ರೆ.
ಹ್ಞೂ
ಇನ್ನು ನೋಡಿ ಮೇಲೆ ಹೋಗ್ತೀನಿ, ಮಾತಾಡ್ತೀನಿ ಮಾತಾಡ್ತೀನಿ ಸೆಲೆಕ್ಟ್ ಆಗಿದ್ದೀರಂತ ಹೇಳ್ತಾರೆ. ಅದು ಹೆಂಗೆ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಿಲ್ಲ.
ಹ್ಞೂ
ಕೆಳಗಡೆ ಬರ್ತಾ ಇದ್ದೀನಿ, ಅಮ್ಮ ನನಗೆ ಬಿಗ್ ಬಾಸ್ ಏನಾಯ್ತು ಅಂತ ಸ್ಟೋರಿ ಹೇಳ್ತಾ ಇದ್ದಾರೆ.
ಓಕೆ.
ಇವಾಗ ನಾನು ಒಂದು ಎರಡು ದಿನದಲ್ಲಿ ಅಲ್ಲಿಗೆ ಹೋಗ್ತೀನಿ ಅಂತ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಇಲ್ಲಿ ಈ ಮನೆಗೆ ನಾನು ಹೋಗ್ತಾ ಇದ್ದೀನಿ ಅಂತ.
ಹ್ಞೂ
ಯಾಕಂದ್ರೆ ಅವ್ರು ಅಷ್ಟು ಇನ್ವಾಲ್ವ್ ಆಗಿದ್ದಾರೆ. ಸ್ಲೈಟೆಸ್ಟ್ ಐಡಿಯಾ ಕೂಡ ಇರಲಿಲ್ಲ ಅವರಿಗೆ, ಸ್ಲೈಟೆಸ್ಟ್.
ಹ್ಞೂ
ಬಟ್ ಆ ರಾತ್ರಿ ಹೇಳಿಲ್ಲ ಅವ್ರಿಗೆ, ನಮ್ಮ ತಾಯಿಗೆ ಹೇಳ್ಬೇಕಂತ ಇದ್ದಿದ್ದು, ಬಟ್ ಆ ರಾತ್ರಿ ಅವ್ರಿಗೆ ಹೇಳಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಹೇಳಿದೆ ನಾನು ನಮ್ಮ ತಾಯಿಗೆ.
ಹ್ಞೂ
ಬಟ್ ಅವ್ರ ಫಸ್ಟ್ ರಿಯಾಕ್ಷನ್ ಬಂದ್ಬಿಟ್ಟು ಅದೇ ನಾನು ಅವಾಗ ಹೇಳ್ತಾ ಇದ್ದೆ, ಬಿಗ್ ಬಾಸ್ ಹೆಂಗೆ ಏನು ಮಾಡ್ತೀಯ, ಹೇಗೆ ಮಾಡ್ತೀಯ, ನಿನಗೆ ಪ್ರಿಪ್ರೇಷನ್ಸು ಟೈಮ್ ಇಲ್ಲ, ಟೈಮ್ ಇರಲಿಲ್ಲ, ಅಂದರೆ ಇಮಿಡಿಯೇಟ್ ಹೋಗಬೇಕು.
ಅಷ್ಟು. ಹ್ಞೂ ಹ್ಞೂ
ಈ ಸಲ ಬಿಗ್ ಬಾಸ್ ಎಲ್ಲರೂ ಹೊಡೆದಾಟ ಮಾಡ್ತಾ ಇದ್ದಾರೆ, ನಿಂಗೆ ಆಗತ್ತಾ ಅದು ಇದು, ವಿನಯ್ ಅವರು ಅವರು ಇವರು ಕಾರ್ ಎಲ್ಲ ಬೇರೆ ಥರನೇ ಇತ್ತಲ್ವಾ.
ತುಂಬ ಜಗಳ ಮಾಡ್ತಾ ಇದ್ದಾರೆ. ಹ್ಞೂ ಹೌದು.
ಸೊ ಅಗ್ರೆಸಿವ್ ಇತ್ತು. ಸೊ ಆಮೇಲೆ ಕೆಲಸ ಮುಗಿಸ್ಬಿಟ್ಟು ಸಂಜೆ ಬರಬೇಕಾದ್ರೆ ತಿರ್ಗಾ ಅವ್ರ ಹತ್ರ ಕೂತ್ಕೊಂಡು ಹೇಳ್ದೆ ಈ ಥರ ಈ ಥರ ಈ ಥರ ಇದೆ, ಇಲ್ಲ ನಾನು ಆಡ್ತೀನಿ ನಂಗೆ ಗೊತ್ತು ಅಂತ.
ಹ್ಞೂ
ಸೊ ಅವಾಗ ಕಾಮ್ ಆದರು. ಮತ್ತು ಯಾ ಅಮ್ಮನ ಹತ್ರನೇ ಶೇರ್ ಮಾಡಿದ್ದು.
ಓಕೆ. ನಿಮ್ಮದು ಮತ್ತು ನಿಮ್ಮ ಡ್ಯಾಡಿ ಜೊತೆ ಯಾವ ರೀತಿ ಇದೆ ಬಾಂಡಿಂಗ್ಸು?
ಸಿ
ಯಾಕಂದರೆ ಲಾಸ್ಟ್ ಒಂದು ಇಂಟರ್ವ್ಯೂಯಲ್ಲಿ ಡ್ಯಾಡಿ ಹೇಳ್ತಾ ಇದ್ರು, ನನ್ನ ಮಗ ಹೋಗ್ತಾ ಇದ್ದಾನೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ. ಸೊ ಬಾಂಡಿಂಗ್ ಹೇಗಿದೆ ನಿಮ್ಮಿಬ್ಬರ ಮಧ್ಯೆ?
<laughs> ಆ್ಯಕ್ಚುಲಿ ಹೌದು, ನಮ್ಮ ತಂದೆಗೆ ಗೊತ್ತೇ ಇರಲಿಲ್ಲ.
ಹ್ಞೂ
ನನ್ನ ಮತ್ತು ನಮ್ಮ ತಂದೆಯ ಬಾಂಡಿಂಗ್ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು.
ಹ್ಞೂ
ಯಾಕೆಂದರೆ ತುಂಬ ಪ್ರೀತಿ ಮಾಡ್ತಾರೆ, ಬಟ್ ಎಲ್ಲೂ ಅವರು ತೋರಿಸ್ಕೊಳ್ಳಲ್ಲ. ಇನ್ನೊಂದು ಏನಂದರೆ ಅವರು ನನ್ನ ಸಿನಿ ಜರ್ನಿ ಏನಿದೆ ಆ ಜರ್ನಿಯಲ್ಲಿ ತುಂಬಾ ನೋಡ್ಬಿಟ್ಟಿದ್ದಾರೆ. ಯಾಕೆಂದರೆ ಆ ಜರ್ನಿಯಲ್ಲಿ ತುಂಬಾ ನೋವುಗಳೇ ಜಾಸ್ತಿ, ಸಕ್ಸಸ್ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ನೋವು ತುಂಬ ಜಾಸ್ತಿ ನಾನು ನೋಡಿದ್ದೀನಿ. ಅವರು ನನ್ನ ನನ್ನಿಂದೋಸ್ಕರ ಅವರು ತುಂಬ ನೋವು ನೋಡಿದ್ದಾರೆ. ಫೇಮ್ ಅಂತ ಬರುತ್ತೆ, ಬಟ್ ದುಡ್ಡಂತ ಅಥವಾ ನಮ್ಮ ಒಂದು ಲೈಫ್ ನಡ್ಸೋಕ್ಕೆ ಏನು ಬೇಕು ಆ ರೆಮ್ಯುನರೇಷನ್ ಅಂತ ಬಂದಾಗ ಯಾರೂ ಕೊಡಲ್ಲ.
ಹ್ಞೂ
ಫೇಮ್ ಕೊಡ್ತೀವಿ ಅಂತ ಹೇಳ್ತಾರೆ, ಲೀಡ್ ರೋಲ್ ಕೊಡಕ್ಕೆ ರೆಡಿ ಇದ್ದಾರೆ ನಿಮ್ಮ ಟ್ಯಾಲೆಂಟ್ಗೆ, ಬಟ್ ಲೀಡ್ ರೋಲ್ಗೆ ದುಡ್ಡು ಕೊಡಕ್ಕೆ ರೆಡಿ ಇಲ್ಲ, ಆ ಥರ ಎಲ್ಲ ಬರುತ್ತೆ.
ಹ್ಞೂ
ಸೊ ಇಲ್ಲಿ ಅವರು ಕೇಳ್ತಾರೆ, ಈ ಯಾವ ಥರ ಫೇಮ್ ನಿಂಗೆ ಬೇಕು, ನಿನಗೆ ಲೈಫ್ ನಡ್ಸೋಕ್ಕೆ ದುಡ್ಡು ಹೆಂಗೆ ಏನು ಮಾಡ್ತೀಯಾ, ಹೊರಗಡೆಯಿಂದ ದುಡ್ಡು ತಗೊಂಡು ರೋಲ್ ಮಾಡಿಕೊಂಡು ನೀನು ಅದು ಅದು ಏನು ಅದಕ್ಕೆ ಮೀನಿಂಗ್ ಇಲ್ಲ ಅಂತ.
ಹೌದು. ಹ್ಞೂ ಅಂದರೆ ಇದು ಅಪ್ಪನಾದವನ ಕನ್ಸರ್ನು, ದು ಹೊಟ್ಟೆಗೆ ಏನು ಮಾಡ್ತೀಯ ನೀನು, ಫೇಮ್ ಸಿಗುತ್ತೆ, ಓಕೆ.
ಯಾ ಹೌದೌದು, ಅದು ಕರೆಕ್ಟೇ.
ಹ್ಞೂ
ಫೇಮ್ ಸಿಗ್ತಾ ಇತ್ತು ನನಗೆ ಎಲ್ಲ ಕಡೆಯಿಂದ. ನಾನು ಏನೋ ಮಾಡ್ತಾ ಇದ್ದೆ, ಮಾಡ್ಲಿಂಗು ಮಾಡ್ತಾ ಇದ್ದೆ, ಅಲ್ಲೂ ಫೇಮ್ ಸಿಗ್ತಾ ಇತ್ತು.
ಹ್ಞೂ
ಒಂದಷ್ಟು ಆಲ್ಬಮ್ಸ್ ಮಾಡ್ತಾ ಇದ್ದೆ, ಕನ್ನಡ ಆಲ್ಬಮ ಅಥವಾ ಕೋಸ್ಟಲ್ ಆಲ್ಬಮ, ಅದರಲ್ಲಿ ಒಂದು ಸ್ವಲ್ಪ ಹೆಸರು ಬರ್ತಾ ಇತ್ತು.
ಹ್ಞೂ
ಬಟ್ ದುಡ್ಡು ಎಲ್ಲೂ ಬರ್ತಾ ಇರಲಿಲ್ಲ.
ಹ್ಞೂ
ಸೊ ಈ ವಿಷಯವಾಗಿ ನನಗೆ ಮತ್ತು ಅವರಿಗೆ ತುಂಬಾ ಅವರು ಒಂದು ಡಿಫ್ರೆನ್ಸ್ ಬೆಳೀತಾ ಹೋಯಿತು.
ಹ್ಞೂ
ಸೊ ಅಟ್ ಅ ಪಾಯಿಂಟ್ ಏನಾಯಿತು ಅಂದರೆ, ಅವರು ನನ್ನ ಹತ್ರ ಕೆಲವೊಂದು ವಿಚಾರದಲ್ಲಿ ಮಾತಾಡೋಕ್ಕೆ ಸ್ಟಾಪ್ ಮಾಡಿಬಿಟ್ರು. ಸೊ ನನಗೂ ಆನ್ಸರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವ್ನಿಗೆ ಇವನಿಗೆ ಏನು ಹೇಳಿದ್ರು ಯೂಸ್ ಇಲ್ಲ ಅನ್ ಅನ್ನೋ ರೇಂಜ್ಗೆ ಹೋಗ್ಬಿಡ್ತು.
ಹ್ಞೂ
ಸೊ ಫಿಲಮ್ ಬಂದಾಗಲೂ ಅವರು ಬರ್ತಾ ಇರಲಿಲ್ಲ, ಲೈಕ್ ರಿಲೀಸ್ಗಾಗಲಿ ಅಥವಾ ಏನೇ ಇದಾಗಲಿ ಅವರು ಬರ್ತಾ ಇರಲಿಲ್ಲ.
ಹ್ಞೂ
ನನ್ನ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಬರ್ತಾಯಿದ್ರು ಅಷ್ಟೇ. ಆ ಒಂದು ನೋವು ಇದ್ದೇ ಇತ್ತು ನನಗೆ. ಲೈಕ್ ನಮ್ಮ ತಂದೆ ಯಾವಾಗ ನನ್ನ ಒಂದು ಒಂದು ಫಿಲಮ್ ಮಾಡಬೇಕು ಇದ್ರ ಬಗ್ಗೆ ಯೋಚನೆ ಇರಲಿಲ್ಲ. ಒಂದು ಫಿಲಮ್ ತುಂಬ ಆ ಲೆವೆಲ್ ಸಖತ್ ಹಿಟ್ಟಬೇಕು, karnataka ದಲ್ಲಿ ಎಲ್ಲರೂ ಹೆಸರು ನನ್ನ ಹೆಸರು ಹೇಳಬೇಕು ಅಂತ ಒಂದು ಆಸೆ ಇತ್ತು.
ಹ್ಞೂ ಹ್ಞೂ
ಬಟ್ ಈ ಬಿಗ್ ಬಾಸ್ ಹೋಗ್ಬೇಕಾದ್ರೂ ಮನೆಯಿಂದ ಹೊರಟಿದ್ದೀನಿ, ಅಲ್ಲೂ ಹೇಳಿಲ್ಲ ನಂಗೆ.
ಹ್ಞೂ
ಯಾಕಂದರೆ ಭಯ, ಇವರು ಏನು ಒಂದು ಬೇರೆ ಥರ ರಿಯಾಕ್ಷನ್ ಕೊಟ್ಬಿಟ್ರೆ ನನ್ನ ಇನ್ ಈ ಮೋಟಿವೇಶನ್ ಎಲ್ಲ ಡೌನ್ ಆಗೋಗ್ಬಿಡುತ್ತಾ.
ಹೌದು. ಹ್ಞೂ
ಇಲ್ಲಿ ಈ ಥರ ಮನೆಗೆ ಹೋಗ್ಬೇಕಾದ್ರೆ ಮೆಂಟಲಿ ಸ್ಟ್ರಾಂಗ್ ಇರಬೇಕು, ತುಂಬ ಸ್ಟ್ರಾಂಗ್ ಇರಬೇಕು, ಏನೋ ಪ್ರಿಪ್ರೇಷನ್ಸ್ ಮಾಡಬೇಕು ಅಂತ.
ತುಂಬ ಸ್ಟ್ರಾಂಗ್ ಇರಬೇಕು. ಹೌದು.
ಸೊ ತಾಯಿಗೂ ಹೇಳಿದೆ, ಪ್ಲೀಸ್ ಹೇಳಬೇಡಿ, ನಾನು ಬೆಂಗಳೂರಲ್ಲಿ ಏನೋ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಂತ ಆ ಥರನೇ ಹೇಳಿದ್ದು.
ಹ್ಞೂ ಹಾಂ
ಬಟ್ ಅವ್ರು ಹೋಗ್ಬೇಕಾದ್ರೆ ಕೆಲಸ ನಾನು ಏನೋ ಓಕೆ ಆಫ್ಟರ್ ಲಾಂಗ್ ಎಲ್ಲ ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಂತ, ಅಂದರೆ ಫಿಲಮ್ ಎಲ್ಲ ಬಿಟ್ಟು ಆ ಖುಷಿಯಲ್ಲಿ ದೇವರ ಕೊನೆಗೆ ಹೋಗ್ಬಿಟ್ಟು ಏನೋ ಒಂದು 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 ನಾಲ್ಕು ಸಾವಿರ ಐದು ಸಾವಿರ ದುಡ್ಡನ್ನ ಅಲ್ಲಿ ಪ್ರೇ ಮಾಡಿಬಿಟ್ಟು ನನ್ಗೆ ಕೊಟ್ಟರು.
ಹ್ಞೂ
ಅಲ್ಲಿ ತಿರ್ಗಾ ನನಗೆ ಏನೋ ನೋವಾಯಿತು, ಯಾಕಂದರೆ ಈ ದುಡ್ಡನ್ನ ಕೊಡ್ತಾ ಇದ್ದಾರೆ, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಬಟ್ ಹೇಳಕ್ಕೆ ಆಗ್ತಾ ಇಲ್ಲ ನನಗೆ.
ಹಾಂ ಮತ್ತೆ ಹೇಳಿದ್ರಾ?
ಬೆಂಗಳೂರು ಬೆಂಗಳೂರು ಬಂದು ಜಸ್ಟ್ ಬಿಫೋರ್ ನಾನು ಒಳಗಡೆ ಮ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಲಾಸ್ಟ್ ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ನಿಮ್ಮ ಫೋನ್ ಕೊಡಬೇಕಂತ ಇತ್ತು.
ಹ್ಞೂ ಹ್ಞೂ
ಆವಾಗ ಅಂದ್ಕೊಂಡೆ ಫೋನಲ್ಲಿ ಮಾತಾಡಬೇಕು ಅಂತ. ಅಮ್ಮನಿಗೆ ಹೇಳಿದೆ, ಲೈಕ್ ನಾನು ಹೇಳ, ಅವ್ರು ಹೇಳಿದ್ರು ನೀನು ಹೇಳು ತೊಂದರೆ ಇಲ್ಲ, ನಾನು ಮತ್ತೆ ಮಾತಾಡ್ತೀನಿ ಅಂತ.
ಹ್ಞೂ
ಓಕೆ ನಾನು ಮಾತಾಡ್ತೀನಿ, ನೀವು ಮ್ಯಾನೇಜ್ ಮಾಡಬೇಕು, ಯಾಕಂದರೆ ನಾನು ಇನ್ಮೇಲೆ ನನ್ನ ಹತ್ರ ಫೋನ್ ಇರಲ್ಲ, ಯೋಚನೆ ಮಾಡೋಕ್ಕೂ ನನಗೆ ಇದಿರಲ್ಲ ಅಂತ ಸಲ ಹೇಳ್ಬಿಟ್ಟೆ.
ಹಾಂ ಹ್ಞೂ ಹ್ಞೂ
ಸೊ ಒಂದು ಸಲ ಸೈಲೆಂಟ್ ಆದರು. ಆಮೇಲೆ ಯಾಕೆ ಹೇಳಲಿಲ್ಲ, ಅದು ಇದು ಹೆಂಗೆ ಮ್ಯಾನೇಜ್ ಮಾಡ್ತೀಯಾ? ಇಲ್ಲ ಮಾಡ್ತೀನಿ, ಎಲ್ಲ ತೊಂದರೆ ಇಲ್ಲ, ಪ್ರಿಪ್ರೇಷನ್ ಸ್ವಲ್ಪ ಇದೆ ಮೆಂಟಲಿ ಅದು ಇದು.
ಹ್ಞೂ
ಓಕೆ ನಾನು ದೇವರಲ್ಲಿ ಬೇಡ್ತೀನಿ, ನೀನು ವಿನ್ ಆಗಿ ಬಾ ಅಂತ ಹಂಗೆ.
ಹ್ಞೂ
ಹಾಗೆ ಚೆನ್ನಾಗಿ ಮಾತಾಡಿದ್ರು ಆ್ಯಕ್ಚುಲಿ, ಸರ್ಪ್ರೈಸಿಂಗ್ಲಿ.
ಹ್ಞೂ
ಸೊ ಅಮ್ಮನ್ಗೆ ಹೇಳಿದೆ, ಇಲ್ಲ ನಿಮಗೆ ಭಯ ಅಲ್ವಲ್ಲ, ಇಲ್ಲ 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 ನಿಮ್ಮ.
ಹ್ಞೂ ಸೊ ಅವ್ರ ಆಶೀರ್ವಾದದಿಂದ ಒನ್ ಮಂತ್ ನೀವು ಆರಾಮಾಗಿ ಇದ್ದು ಬಂದಿದ್ದೀರಾ ಬಿಗ್ ಬಾಸ್ ಮನೆಯಲ್ಲಿ.
ಸೊ ಆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಂದೆ ತಾಯಿ ಆಶೀರ್ವಾದ ಖಂಡಿತ ಇತ್ತು.
ಹ್ಞೂ
ಅಲ್ಲಿ ತುಂಬ ಕೆಲವೊಂದು ವಿಚಾರಗಳಲ್ಲಿ ನನಗೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಒಂದು ನಾಮಿನೇಷನಲ್ಲಿ ಸೇವ್ ಆಗಿದ್ದೀನಿ ಥರ್ಡ್ ವೀಕಲ್ಲಿ.
ಹ್ಞೂ ಹ್ಞೂ
ಸೊ ಮೋಸ್ಟ್ಲಿ ನನ್ನ ತಂದೆ ತಾಯಿ ಇಲ್ಲ ಥರ್ಡ್ ವೀಕಲ್ಲಿ ಹೋಗಿ ಬರ್ಬೋದಾಗಿತ್ತು ಏನೋ, ಮೇ ಬಿ ಬೈ ಚಾನ್ಸ್.
ಹ್ಞೂ
ಒಂದು ಒಂದು ನಾಮಿನೇಷನ್ ಸೇವ್ ಆಗಿದ್ದೀನಿ, ಒಂದು ಎಲಿಮಿನೇಷನ್ ಸೇವ್ ಆಗಿದ್ದೀನಿ.
ಹ್ಞೂ
ಸ್ನೇಹಿತ ಜೊತೆ ಕೂತ್ಕೊಂಡು ಇದು ಇವಾಗ ನೆನಪಾಯ್ತು ನನಗೆ, ಬಾಟಮ್ ಟೂ ಅಲ್ಲಿ ನಾನು ಸ್ನೇಹಿತ ಸುದೀಪ್ ಸರ್ ಹೇಳಬೇಕಾದ್ರೆ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾ ಸೇವ್ ಆಗ್ತೀನಿ ಅಂತ, ಸ್ನೇಹಿತ ಔಟ್ ಆಗ್ತಾರೆ ಅಂತ.
ಹ್ಞೂ ಸ್ನೇಹಿತಗೌಡ. ಹ್ಞೂ
ಸೊ ಆ ಮೊಮೆಂಟಲ್ಲಿ ಸ್ನೇಹಿತ ಔಟ್ ಆದರು. ಸೊ ಅದೆಲ್ಲ ದೇವರ ಅನುಗ್ರಹ ಇದೆ. ಇದೆಲ್ಲ ನಾನು ನಾನು ಯಾಕಂತ ಕೇಳಲಿಲ್ಲ ಅವಾಗ, ಹೇ ನಾನು ಯಾಕೆ ಸೇವ್ ಆದ ಅಂತ.
ಹ್ಞೂ
ಇವಾಗ ನಾನು ಹೊರಗೆ ಬಂದಾಗ ನಾನು ಯಾಕಂತ ಕೇಳೋದು ಕೂಡ ಸರಿಯಲ್ಲ ಅಂತ ಅನ್ಸುತ್ತೆ.
ಹಾಂ ಹ್ಞೂ
ಇಷ್ಟು ಬಂದಿದೆ, ಓಕೆ thanks you, but ಒಂದು ನೋವು ಇದ್ದೇ ಇರುತ್ತೆ ಇನ್ನು ಮುಂದೆ ಹೋಗ್ಬೋದಾಗಿತ್ತು ಅಂತ.
ಹ್ಞೂ ಸೊ ನಿಮಗೆ Sunil Shetty actor, Bollywood actor Sunil Shetty ಅವರು ಕೂಡ ಈಗ ಕ್ಯಾಂಪೇನ್ ಮಾಡಿದ್ದಾರೆ.
ಹೌದು.
ಸೊ ನಿಮಗೆ ವೋಟ್ ಮಾಡಿ ಅಂತ ಎಲ್ಲ ಅಪೀಲ್ ಮಾಡಿದರು. ಸೊ ಹೆಂಗೆ ಪರಿಚಯ ನಿಮಗೆ?
ಸುನಿಲ್ ಶೆಟ್ಟಿ ಸರ್ ಆ್ಯಕ್ಚುಲಿ ಮಂಗಳೂರವರೇ, ನಿಮ್ಗೆ ಗೊತ್ತಿದ್ದಂಗೆ.
ಹ್ಞೂ
ಬಟ್ ತೀರ ಪ ನನಗೆ ಪರಿಚಯ ಇರಲಿಲ್ಲ ಅವರು.
ಹ್ಞೂ
ನನಗೆ ಯಾವುದೋ ಒಂದು ಈವೆಂಟಲ್ಲಿ ಸಿಗೋರು, ಹಿಂಗೆ ಮಾತಾಡ್ತಿದ್ವಿ. ನನ್ನ ಬಟ್ ಅವ್ರು ನೆನಪಿರ್ಲಿಕ್ಕೆ ಇಲ್ಲ ಇವಾಗ. ಇವಾಗ ಮಾತಾಡಿದಾಗ ನೆನಪಿರ್ಬೋದು ಬೇರೆಯವ್ರಿಗೆ.
ಹ್ಞೂ
ಸೊ ಅವಾಗೆಲ್ಲ ಹೇಳೋರು, ಈ ಅದೇ ಫಿಲ್ಮ್ ಅವಾರ್ಡ್ಸ್ ಎಲ್ಲ, ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ ಎಲ್ಲ ಇರುತ್ತೆ, ಅಲ್ಲಿ ನಾನು ಒಂದು ಅವಾರ್ಡ್ ಕೂಡ ವಿನ್ ಆದೆ. ಅವಾಗ ಅವ್ರು ಕೊಟ್ಟಿದ್ರು ಆ ಅವಾರ್ಡ್.
ಹ್ಞೂ
ಸೊ ಆ ಆ ನೆನಪೆಲ್ಲ ಅವರಿಗೆ ಇರ್ಬೋದು, ಇವಾಗ ಇರ್ಬೋದು ಅಂತ ಅನ್ಸುತ್ತೆ ಇವಾಗ ಹೇಳಿದ ನಂತರ. ಬಟ್ ಇನ್ ಬಿಟ್ವೀನ್ ನಮ್ಮ ಬೇರೆ ಫ್ರೆಂಡ್ಸ್ ಯಾರಿದ್ದಾರೆ ಮಂಗಳೂರಲ್ಲಿ, ಮತ್ತು ನನ್ನ ಕಸಿನ್ಸ್ ಯಾರಿದ್ದಾರೆ, ಅವರೆಲ್ಲ ಸ್ವಲ್ಪ ಕನೆಕ್ಷನ್ಸ್ ಇದೆ ಅಲ್ಲಿ.
ಹ್ಞೂ
ಅವ್ರ ಹತ್ರ ಮಾತಾಡಿ ಹಿಂಗಿಂಗೆ ನಿಮ್ಗೆ ಗೊತ್ತಿರ್ಬೋದಲ್ವಾ ಅವಿನಾಶ್, ನಿಮ್ಗೆ ಅವಾಗ ಫಿಲಮಲ್ಲಿ ನೀವೇ ಅವಾರ್ಡ್ ಕೊಟ್ಟಿದ್ರಿ, ಇವಾಗ ಅವರು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ, ಸೊ ಒಂದು ವಿಶ್ ಕೊಡಿ ಅಂತ ಹೇಳಿದಾಗ ಅವರು ಓಕೆ ಆ ಈ ಹುಡುಗನ ಅಂತ ಹೇಳಿ ಅವ್ರ ಫೋಟೋ ಎಲ್ಲ ಕಳಿಸಿದ್ರು, ಅವ್ರು ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವ್ರು ಕೊಟ್ಟಿದ್ದಾರೆ. So sweet of him. So ಅದಕ್ಕೆ ಸುನಿಲ್ ಶೆಟ್ಟಿ ಸರ್ಗೆ ತುಂಬ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಸೊ ನಿಮ್ಮ ಫ್ಯಾನ್ಸ್ ಎಲ್ಲ ಏನು ಹೇಳ್ತಾರೆ ಅಂದರೆ, ಅವಿನಾಶ್ ಅವರು ತುಂಬ ಮುಗ್ಧ, ಇನ್ನೋಸೆಂಟು, ಅದಕ್ಕೆ ಅವ್ರು ಅಷ್ಟು ದಿನ ಅಲ್ಲಿ ಇರೋಕ್ಕಾಗಲಿಲ್ಲ, ಬೇಗ ಬಂದುಬಿಟ್ರು ಹೊರಗಡೆ ಅಂತ ಹೇಳ್ತಾರೆ. Is it true? ನೀವು ತುಂಬ ಇನ್ನೋಸೆಂಟಾ?
ಇನ್ನೋಸೆನ್ಸ್ ಅಂತ ಹೇಳೋದ್ಕಿಂತ ನಾನು I like to be genuine ಅಂತ ಅನ್ಸುತ್ತೆ ನನಗೆ. Genuine is a better word ಅಂತಾನೆ ಹೇಳ್ಬೋದು.
ಹ್ಞೂ
ಇನ್ನೋಸೆನ್ಸ್ ಆಗಿ ಅಲ್ಲಿ ಇರೋಕ್ಕಾಗಲ್ಲ ಯಾರಿಗೂ in Bigg Boss house. Innocence ನನ್ನ ಒಂದು ಕ್ಯಾರೆಕ್ಟರಲ್ಲಿ ಇದೆ, ಟು ಬಿ ವೆರಿ ಹಾನೆಸ್ಟ್. ಆ ಇನ್ನೋಸೆನ್ಸ್ ಅಂತೂ ಇದ್ದೇ ಇದೆ. ಅದು ಮೀನ್ ಕೆಲವೊಂದು ಟ್ರೇಡ್ಗಳನ್ನ ನಾವು ಏನು ಮಾಡಿದ್ರೆ ಅದು ಹೋಗೋದಿಲ್ಲ.
ಹ್ಞೂ ಹೋಗಲ್ಲ, ನಿಜ.
ಅದು ನನ್ನ ನಮ್ಮ ತಾಯಿಯಿಂದ ಬಂದಿರ್ಬೋದು. ನಮ್ಮ ತಾಯಿನ ನೋಡಿದರೆ she is a very innocent person, ಅಂದರೆ very subtle, very calm person.
ಹ್ಞೂ
So but ನಾನು ಲೈಫ್ ಜರ್ನಿ ಬಂದಂಥ ರೀತಿ ತುಂಬ ಹಾರ್ಡ್ ಮತ್ತು ತುಂಬ ಎಲ್ರಿಗೂ ಗೊತ್ತಿರುತ್ತೆ as a cine journey. So ಅದು ನನ್ನನ್ನು ತುಂಬ ಸ್ಟ್ರಾಂಗ್ ಮಾಡಿತ್ತು. ಅಲ್ಲಿ ನಾನು ಇನ್ನೋಸೆಂಟ್ ಅಂತ ಹೇಳಕ್ ಬರಲ್ಲ, but as a person to person value ಕೊಡೋದು ಏನಿದೆ, ಅವ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡೋದು, ಈಗ ಎಂಪೆತಿ, ನಾನು ಅವರ ಶೂವಲ್ಲಿದ್ದರೆ ಏನು ಮಾಡ್ತಿದ್ದೆ, ಆ ಈ ವ್ಯಾಲ್ಯೂಸನ್ನು ನಾನು ತುಂಬ ಚಿಕ್ಕವನಿಂದ ನಾನು ಅದನ್ನು ಅಡಾಪ್ಟ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿ ನಾನು ಒಂದು ಸ್ವಲ್ಪ ಟೈಮ್ ಕೊಡ್ತೀನಿ ಎಲ್ರಿಗೂ, ಲೈಕ್ ಓಕೆ ತೊಂದರೆ ಇಲ್ಲ, ಇವ್ರು ಫಿಫ್ಟಿ ಡೇಸ್ ಇದ್ದರು, ಆ ವ್ಯಾಲ್ಯೂಗೂ ರೆಸ್ಪೆಕ್ಟ್ ಹೇಳ್ದೆ, ನಾನು ಅವರಿಗೆ ಹೇಳ್ದೇ ಇದ್ರೂ ನಾನು ಅಲ್ಲಿ ರೆಸ್ಪೆಕ್ಟ್ ಕೊಡ್ತೀನಿ ಒಳಗಡೆಯಿಂದ.
ಹ್ಮ್.
ಫಿಫ್ಟಿ ಡೇಸ್ ವರ್ಕ್ ಮಾಡಿದ್ದಾರೆ, ಸೊ ಏನೋ ಹೇಳಿದ್ದಾರೆ, ಸೊ ಓಕೆ ಇವರಿಗೆ I just give them the time, ಇದು ಇದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಸೊ ಇನ್ನೊಂದು ಸಲ ನೋಡೋಣ ಯಾವ ಥರ ಹೋಗುತ್ತೆ ಗೇಮ್ ಅದು ಇದು ಅಂತ.
ಹ್ಮ್. ಹ್ಮ್.
So as a person I think ಎಲ್ರಿಗೂ ಇನ್ನೊಬ್ಬರನ್ನ ಅಂಡರ್ಸ್ಟ್ಯಾಂಡ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು.
ಹ್ಮ್.
ಸ್ಪೆಷಲಿ ಒಂದು ಮನೆಯಲ್ಲಿ, ಮನೆ ಅಂತ ಬಂದಾಗ end of the day it's a family again. ಒಂದು ಮೂವತ್ತು ದಿನ ಇರ್ತೀರಾ, hundred it's a family again.
ಹ್ಮ್.
ಅಲ್ಲಿ ಫ್ಯಾಮಿಲಿಯಲ್ಲಿ ಫೈಟ್ ಆಗತ್ತೆ, ಅವ್ರ ಎನಿಮಿಟಿ ಡೆಫಿನೆಟ್ಲಿ ಆಗತ್ತೆ, ಅದು ಫ್ಯಾಮಿಲಿಯಲ್ಲೂ ಆದಂಗೆ.
ಹ್ಮ್.
ಬಟ್ ಎಲ್ಲೋ ಒಂದು ಕಡೆ you will have to respect every person. ಅವರ ಅವರ ಮನೆಯವರು ನೋಡ್ತಾ ಇರ್ತಾರೆ, ಅದು ಇದು ಅವ್ರಿಗೆ ಗೊತ್ತಿರಲ್ಲ ಅದು ಏನು ಮಾಡ್ತಾ ಇದ್ದಾರೆ ಅಂತ, ಬಟ್ ನನ್ನ ಕಡೆಯಿಂದ ನಂಗೆ ಮಾಡ್ಬೋದಲ್ಲ ಅಂತ.
ಹ್ಮ್. ಹೌದು. ಹೌದು.
So that was only thing.
hmm.
ನಾನು ಕೆಲವೊಂದು ವಿಚಾರಗಳಲ್ಲಿ ಕೆಲವರು ಹೇಳ್ತಾರೆ, ಅದಕ್ಕೆ ನೀವು ತುಂಬ ಹಾರ್ಡಾಗಿ ಹೋಗ್ಬೇಕಾಗಿತ್ತು, ಅವ್ರು ಹಂಗೆ ಮಾಡಬೇಕಾದ್ರೆ.
ಹ್ಮ್. ಹಾಂ.
ಸೊ ಅದು ಓನ್ಲಿ ಥಿಂಗ್. ಬಟ್ ಬಟ್ ಎಲ್ಲಿ ಮಾತಾಡಬೇಕು, ಎಲ್ಲಿ ಹೇಳಬೇಕು ಅವ್ರಿಗೆ ಹೇಳಿದ್ದೀನಿ. ಬಟ್ ಅವರು ಇನ್ನೂ ಅದನ್ನ ತಿರ್ಗಾ ಫಾಲೋ ಮಾಡ್ತಾ ಇದ್ರೆ ಅದನ್ನ ನಾನು ಕೊಟ್ಟಿದ್ದೀನಿ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಮಗಳೂರು ನಗರದ ಉಪ್ಪಳ್ಳಿಯ ಹಿರೇಕೊಳಲೆ ಮುಖ್ಯ ರಸ್ತೆಯ ಮಾಡೆಲ್ ಇಂಗ್ಲಿಷ್ ಸ್ಕೂಲ್ನ ಮುಂಭಾಗದ ರಸ್ತೆಯಲ್ಲಿ ಹೊಸದಾಗಿ manager infrastructure land developers and promoters ನವರು ಮದೀನಾ ಲೇಔಟ್ ಅನ್ನ ನಿರ್ಮಿಸಿದ್ದಾರೆ. ಈ ಲೇಔಟ್ನಲ್ಲಿ road, drainage, underground sewage system, street light, park, electricity, water supply ಹೀಗೆ ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿವೆ. ಮದೀನಾ ಲೇಔಟ್ನಲ್ಲಿ thirty by forty, twenty by forty, thirty by thirty ಹಾಗೂ ಓಡಿಡಿ ಅಳತೆಯ ಸೈಟ್ಗಳು ನಿಮ್ಮ ಕೈಗೆಟಕುವ ದರದಲ್ಲಿ ಲಭ್ಯವಿದೆ. ಮದೀನಾ ಲೇಔಟ್ಗೆ bus stand, railway station, school, college, hospital, petrol bunk ಈ ಎಲ್ಲ ಅಗತ್ಯ ಸೌಲಭ್ಯಗಳು ಸಮೀಪದಲ್ಲೇ ಇದೆ. ಇನ್ನು ಸೈಟ್ ಖರೀದಿಗಾಗಿ ಬ್ಯಾಂಕ್ನಿಂದ ಲೋನ್ ಕೂಡ ದೊರೆಯುತ್ತೆ. ಹಾಗಾದ್ರೆ ಇನ್ಯಾಕ್ ತಡ? ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಿಕೊಳ್ಳೋದಕ್ಕೆ ಅತಿ ಕಡಿಮೆ ದರದಲ್ಲಿ ಸೈಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. Invest on land, invest for the future.
ಇದು public impact, ಜನಶಕ್ತಿಯೇ ನಿರ್ಣಾಯಕ.